ಒಂದು ದಿನಕ್ಕೆ ಸೆಲ್ಲಿಂಗ್ ಎಷ್ಟೈತ್ರಿ ಈಗ ನಿಮ್ದೀಗ?
7-8 ಸಾವಿರ ತನಕ ಆರ್ಡರ್ ಬರತ್ತೆ.
8,000 ತಕ.
ಬೇರೆ ನಾವ್ ಎಲ್ಲಾ ತರ ಎಲ್ಲಾ ಶುಗರ್ ಫ್ಯಾಕ್ಟ್ರಿ ಎಲ್ಲಾ ಕಡೆ ಕೆಲಸ ಮಾಡಿ ನಾಲ್ಕೈದು ಕಡೆ ಕೆಲಸ ಮಾಡಿದ್ರಿ. 25-30 ಸಾವಿರ ರೂಪಾಯಿ ಪೇಮೆಂಟ್ ಕೊಟ್ರು ನಮ್ಗ ಸಾಲಿಲ್ರಿ. ಲಾಸ್ಟ್ ಏನಾರ ಒಂದ್ ಸೈಡ್ ನೋಡ್ ಬಿಸ್ನೆಸ್ ಮಾಡ್ಬೇಕಂತೇಳಿ ಅದನ್ನೆಲ್ಲ ಕೆಲಸ ಬಿಟ್ಟು ಇದನ್ನ ಇದಕ್ ಬಂದಿವ್ರಿ. ಬಂದ ನಂತರ ಇಲ್ಲಿ ಡೈಲಿ ನಮ್ಗ ಬೇಕಂದ್ರ 2-3 ಸಾವಿರ ರೂಪಾಯಿ ಇನ್ಕಮ್ ಉಳಿಯತೈತ್ರಿ.
ವಿಡಿಯೋ ನೋಡ್ತಿರುವಂತ ಎಲ್ಲ ನನ್ನ ರೈತ ಮಂದಿಗೆ ಶರಣ್ರಿಪ್ಪ. ನಾವತ್ತ ಎಲ್ಲಿ ಬಂದದಪ್ಪ ಅಂದ್ರ ಬೆಳಗಾವಿ ಜಿಲ್ಲೆಯ ರಾಯಬಾಗ ತಾಲೂಕಿನ ಮುಗುಳ್ಕೋಡ ಅನ್ನೋ ಊರಿಗೆ ಬಂದದೀವು. ನಾವು ಇಲ್ಲಿ ಬಸವೇಶ್ವರ ರೊಟ್ಟಿ ತಯಾರಿಕಾ ಕೇಂದ್ರಕ್ಕೆ ಬಂದೆವು. ಇಲ್ಲಿ ಯಾವ್ಯಾವ ವಿಧದ ರೊಟ್ಟಿ ಮಾಡ್ತಾರ, ರೊಟ್ಟಿಯನ್ನ ಯಾವ ರೀತಿ ತಯಾರು ಮಾಡ್ತಾರ, ಮಷಿನ್ ಅದು ಹೆಂಗ್ ಹೆಂಗ್ ವರ್ಕ್ ಆಕಾವ, ಮತ್ತ ಇಲ್ಲಿ ದಿನಕ್ಕೆ ಎಷ್ಟ ರೊಟ್ಟಿ ಅನ್ನ ತಯಾರ್ ಮಾಡ್ತಾರ ಅನ್ನೋದೊಂದು ಸಂಪೂರ್ಣ ಮಾಹಿತಿಯನ್ನ ನಿಮ್ಗೆ ತಿಳಿಸ್ಕೊಡ್ತೇವೆ. ಆದ ಕಾರಣ ಇನ್ನೂ ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊರಿ. ಈ ವಿಡಿಯೋನ ಕೊನೆವರೆಗೂ ನೋಡ್ರಿ. ಬರ್ರಿ ನಮ್ ಜೊತೆ ಈ ಒಂದು ಬಸವೇಶ್ವರ ರೊಟ್ಟಿ ತಯಾರಿಕಾ ಕೇಂದ್ರದ ಮಾಲಕರದಾರ, ಇವರ ಒಂದು ಪರಿಚಯವನ್ನು ಮಾಡ್ಕೊಂಬರ್ನು. ಸರ್, ತಮ್ಮ ಹೆಸರು?
ನನ್ನ ಹೆಸರು ಶಂಕರ್ ಸುಭಾಷ್ ಸೇಗುಣಸಿ, ಮುಗುಳ್ಕೋಡ್, ಮುತ್ತನ್ ಮುಗುಳ್ಕೋಡ್ ಅಂತ್ರಿ. ನಾವು ಒಂದ್ ವರ್ಷದಿಂದ ರೊಟ್ಟಿ ಬಿಸ್ನೆಸ್ ಮಾಡ್ಕೊಂಡ್ ಬರ್ತಾ ಇದೀವಿ. ಒಂದ್ ವರ್ಷದಿಂದ ಚೆನ್ನಾಗಿ ನಡೀತಾ ಇದೆ.
ಯಾವ ವೆರೈಟಿ ರೊಟ್ಟಿ ಮಾಡ್ತೀರಿ ಇಲ್ಲಿ ನೀವು?
ಸಜ್ಜಿ ರೊಟ್ಟಿ, ಗೊಂಜಾಳ ರೊಟ್ಟಿ, ಜೋಳದ ರೊಟ್ಟಿ ಮಾಡ್ಕೊಂಡ್ ಬರತ್ತೀವಿ.
ಮೂರ್ ತರ ರೊಟ್ಟಿ ಮಾಡ್ತೀರಿ. ಹಿಂಗೆ ಬಿಸ್ನೆಸ್ ಸ್ಟಾರ್ಟ್ಅಪ್ ಮಾಡಿದಾಗ ಎಷ್ಟು ಇನ್ವೆಸ್ಟ್ಮೆಂಟ್ ಆಗಿ ಮಾಡಿರಿ ಸರ್ ಈಗ ಇಲ್ಲಿ?
ಒಂದ್ 2 ಲಕ್ಷ ಹಾಕಿದ್ವಿ. ಲೈಟ್ ಒಂದ್ ಸ್ವಲ್ಪ ಪ್ರಾಬ್ಲಮ್ ಆಗನ ಜನರೇಟರ್ ಒಂದ್ ತೊಗೊಂಬಂದ್ರಿ. ಎಲ್ಲಾ ಕೂಡ ಒಂದ್ 2.5 ಮಟ್ಟ ಆಗೈತ್ರಿ ಈಗ.
2.5.
ಹಾ.
ಸರ್, ನೀವೀಗ ಒಂದ್ ದಿನಕ್ಕೆ ಎಷ್ಟು ರೊಟ್ಟಿ ರೆಡಿ ಮಾಡತ್ತೀರಿ ಈಗ ಇಲ್ಲಿ?
ಈ ಒಂದ್ 5ರಿಂದ 6 ಸಾವಿರ ತನಕ ಮಾಡತ್ತೀವ್ರಿ. ಡೈಲಿ ಒಂದ್ ಹಂಗೆಲ್ಲ 7-8 ಸಾವಿರ ತನಕ ಆರ್ಡರ್ ಬರತ್ತೇವ್ರಿ.
ಹಾ ರೀ.
ಒಂದ್ ಸ್ವಲ್ಪ ಆಳ್ ಒಂದ್ ಸ್ವಲ್ಪ ಪ್ರಾಬ್ಲಮ್ ಇರಾನ ಅಷ್ಟ ಒಂದ್ 5-6 ಸಾವಿರ ತನಕ ಮಾಡತ್ತೀವ್ರಿ.
6,000 ತನಕ ರೆಡಿ ಆಕಾವ್ರಿ.
ಮಾಡತ್ತೀವಿ.
ಒಂದ್ ದಿನಕ್ಕೆ ಸೆಲ್ಲಿಂಗ್ ಎಷ್ಟೈತ್ರಿ ಈಗ ನಿಮ್ದೀಗ?
7-8 ಸಾವಿರ ತನಕ ಆರ್ಡರ್ ಬರತ್ತೆ.
8,000 ತನಕ. ಇದ ಬಿಸ್ನೆಸ್ ಮಾಡ್ಬೇಕಂತೇಳಿ ಹೆಂಗ ಐಡಿಯಾ ಬಂತ್ರಿ ಸರ್?
ಇಲ್ಲಿ ನಾವು ಫಸ್ಟ್ ಅಂದ ಒಂದ್ ಸ್ವಲ್ಪ ಎಲ್ಲಾ ಕಡೆ ಕೇಳ್ಕೊತಿದ್ವಿ. ಒಂದ್ ಸ್ವಲ್ಪ ಹಂಗ ಕಾಂಟ್ಯಾಕ್ಟ್ ದಾಗ ಎಲ್ಲಾರು ರೊಟ್ಟಿ ನೀವು ಮಾಡಾಕತ್ರಿ, ನಾವ್ ತಗೋತೀವಿ, ನಮ್ ಕೊಡಕಿರತ್ತ ಹೇಳಕೈತ್ರಿ. ಹೇಳಕತ್ತ ನಮ್ಮ ಮನೆಯವ್ರಿಗೂ ಒಂದ್ ಕೆಲ್ಸ ಎಲ್ಲ ಆಗೈತ್ರಿ. ಅದ್ರ ಸಲುವಾಗಿ ಇದನ್ನ ಸ್ಟಾರ್ಟ್ ಮಾಡಿಕೊಟ್ರಿ.
ನೀವೀಗ ಎಷ್ಟು ಜನ ಈಗ ರೊಟ್ಟಿ ಈಗ ರೆಡಿ ಮಾಡ್ತೀರಿ ಇಲ್ಲಿ? ನೀವು ಎಷ್ಟು ಜನ ಮನ್ಯಾನವ್ರು ರೆಡಿ ಮಾಡ್ತೀರೋ, ಹೊರಗಿನವ್ರು ಎಷ್ಟು ಲೇಬರ್ ತಗೋತೀರ?
ಡೈಲಿ ಈಗ ನಾವು ಮನ್ಯಾವ್ರ ನಾಲ್ಕು ಜನ ಅದಿವ್ರಿ.
ಹಾ ರೀ.
ಕಡಿಗಿನವ್ರನ್ನ ಒಂದ್ ಇಬ್ರು ಜನ ತಗೊಂಡಿವ್ರಿ.
ಈಗ ಸರ್, ಈ ಮಷೀನ್ ಮೆಕ್ಯಾನಿಸಮ್ ಹೆಂಗ್ ಹೆಂಗ್ರಿ? ಈಗ ವರ್ಕ್ ಹೆಂಗ್ ಹೆಂಗ್ ಮಾಡ್ತೈತಿ? ಏನ ಡೀಸೆಲ್ ಮೇಲೆ ಜನರೇಟರ್ ಮಾಡ್ತಿರೋ, ಹೆಂಗ್ ಕರೆಂಟ್ ಮೇಲೆ ರನ್ ಆಕೈತು?
ಇಲ್ರಿ, ಒಂದ್ ಸ್ವಲ್ಪ ಇಲ್ಲಿ ತೋಟದಾಗ ಲೈಟ್ ಸಮಸ್ಯೆ ಐತ್ರಿ. ಸಮಸ್ಯೆ ಇರಾನ ಒಂದ್ ಪೆಟ್ರೋಲ್ ಮ್ಯಾಗಿಂದ ಜನರೇಟರ್ ತಗೊಂಬಂದಿವ್ರಿ. ಅದ್ರ ಮೇಲೆ ಅದ ಅರ್ಧ HP hit ಕಲ್ಸೋ ಮಷೀನ್ ಐತ್ರಿ. ಅದ್ರ ಅದು ಸ್ಟಾರ್ಟ್ ಆಕತ್ರಿ. ಹೊಳ್ಳಿ ಇದು ಅರ್ಧ HP ರೊಟ್ಟಿ ಮಾಡೋ ಮಷೀನ್ ಐತ್ರಿ, ಅದು ಸ್ಟಾರ್ಟ್ ಆಕತ್ರಿ. ನಾವ್ ಮನಿ ಲೈಟು ಎಲ್ಲಾ ಅದ್ರ ಮ್ಯಾಗ ಯೂಸ್ ಆಕತ್ರಿ. ಈ ತರ ಎಲ್ಲಾ ಜನರೇಟರ್ ದಿಂದ ಮಾಡ್ಕೊಂಡ್ವಿ.
ಈಗ ನಿಮ್ ಕರೆಂಟ್ ಸಮಸ್ಯೆ ಇರಾನ ಜನರೇಟರ್ ತಂದ ಈ ಹಿಟ್ಟು ಕಲ್ಸೋ ಮಷಿನ್ ಆಗಿರ್ಬೋದು, ಈ ಒಂದು roti machine ಆಗಿರ್ಬೋದು, ಎರಡು ಅದ್ರ ಮೇಲೆ ಮ್ಯಾನೇಜ್ ಆಗತೈತ್ರಿ ಈಗ.
ಎರಡು ಒಂದ್ರ ಮ್ಯಾಗ
ನಿಮ್ಗೆ ಯಾವಾಗ ಬೇಕೋ ಅವಾಗ ಜನರೇಟರ್ ಸ್ಟಾರ್ಟ್ ಮಾಡೋದು, ನಿಮ್ಮ ರೊಟ್ಟಿ ಪ್ರೊಡ್ಯೂಸ್ ಸ್ಟಾರ್ಟ್ ಮಾಡ್ಬೋದು ರೀ.
ಹಾ, ಸ್ಟಾರ್ಟ್ ಆಗತ್ತೆ.
ಸರ್, ಈಗ ಮಷಿನ್ದ ಮೇಂಟೆನೆನ್ಸ್ ಅದು ಹೆಂಗೆ ಹೆಂಗ್ರಿ? ಈಗ ನಾವು ಈಗ ರೊಟ್ಟಿ ಮಾಡ್ಬೇಕು, ಈಗ ಹೊಸಬ್ರು ಬಂದ್ರ ಈಗ ಮನ್ಯಾನ ಹೆಣ್ಮಕ್ಳು ಅಟ್ಟ ಈಗ ರೆಡಿ ಅದ್ರೊಳಗೆ ಮಷಿನ್ ಮೇಲೆ ವರ್ಕ್ ಮಾಡ್ಬೋದು ಏನ ಹಿಂಗ ಅದ್ರಕ್ಕ ಅಂತೇಳಿ ಹೋಗಿ ಟ್ರೈನಿಂಗ್ ತೊಗೊಂಬರ್ಬೇಕು, ಹೆಂಗ ಏನು ಅನ್ನೋದು ಒಂದ್ ಸ್ವಲ್ಪ ಮಾಹಿತಿ ಹೇಳ್ರಿ ಸರ್ ನಮಗೆ.
ಏನಿಲ್ರಿ, ಮಷಿನ್ ತರದ್ನಾಗನ ಹುಬ್ಳಿ ಒಳಗ ನಂದಿ ಫುಡ್ ಮಷಿನ್ ದವ್ರಿ, ಅಲ್ಲೇ ನಮ್ಗೆ ಎಲ್ಲಾ ತರ ಮಾಹಿತಿಯಿಂದ ಹಿಟ್ ಕಲ್ಸೋದ, ಅದನ್ನ ಹೆಂಗ ಹಾಕ್ಬೇಕು, ಯಾವ ತರ ರೊಟ್ಟಿ ಮಾಡ್ಬೇಕು ಎಲ್ಲಾ ಮಾಹಿತಿ ಹೇಳಿದಾರ್ರಿ. ಅದನ್ನ ನಾವ್ ಬಂದ ಮನ್ಯಾಗೆಲ್ಲ ಹೆಣ್ಮಕ್ಳಿಗೆಲ್ಲ ಒಂದ್ ವಾರ ತನಕ ಎಲ್ಲಾ ತಿಳಿಸಿ ಹೇಳಿ ಮಾಡಿದ ನಂತರ ಮಾಡಿದ್ವಿ. ಎಲ್ಲಾ ಕರೆಕ್ಟ್ ಆಗಿ ಬರತ್ತೆ, ಈಸಿ ಐತಿ, ಹಂಗೇನ್ ಬಾಳ ಮೇಂಟೆನೆನ್ಸ್ ಇಲ್ರಿ, ಈಸಿ ಐತ್ರಿ. ಮತ್ತ ಇದ್ರ ಕೂಡ ಬೇರೆ ಕೆಲಸ ಮಾಡೋದ್ರು ಕೂಡ ಇದು ಸೈಡ್ ಕೆಲ್ಸ ಐತ್ರಿ, ಎಲ್ಲಾರು ಮಾಡ್ಬೋದು, ಈಸಿ ಐತ್ರಿ, ಹಂಗೇನ ಪ್ರಾಬ್ಲಮ್ ಇಲ್ಲ, ಚಲೋ ಐತ್ರಿ.
ಈಗ ಮನ್ಯಾಗ ನಮ್ಗೇನು ಗೊತ್ತಿಲ್ಲ ಅಂದ ಹೆಣ್ಮಕ್ಳು ಒಂದ್ ವಾರ ನೋಡ್ಕೊಂಡ್ರೆ ಆರಾಮಾಗಿ ರೊಟ್ಟಿ ಮಾಡ್ಬೋದ್ರಿ ಇದ್ರ ಮೇಲೆ.
ಒಟ್ಟು ಈಸಿ ಐತ್ರಿ, ಏನೂ ಪ್ರಾಬ್ಲಮ್ ಇಲ್ಲ, ಎಲ್ಲಾ ತರದಿಂದ ಚಲೋ ಐತ್ರಿ. ಮತ್ ಹಂಗೇನ್ರ ಪ್ರಾಬ್ಲಮ್ ಆದ್ರ ಫೋನ್ ಹಚ್ಚಿರ ಫೋನ್ಯಾಗನ ವಿಡಿಯೋ ಕಾಲ್ದಾಗ ಎಲ್ಲಾ ಅವ್ರು ಮಾಹಿತಿ ಹೇಳ್ತಾರ್ರಿ.
ಹಾ ರೀ.
ಹಂಗೇನ್ರ ಬಾಳ ಸಮಸ್ಯೆ ಐತಿ ಅಂತಾರ ಸ್ಪಾಟಿಗೆ ಬಂದ್ ಅವ್ರ ಎಲ್ಲಾ ರಿಪೇರಿ ಮಾಡಿ ಎಲ್ಲಾ ಚಲೋ ಐತಿ, ನಂದಿ ಫುಡ್ ಮಿಷನ್ ಚಲೋ ಐತಿ.
ಮನಿಗ್ ಬಂದ್ ಸರ್ವಿಸ್ ಮಾಡಿ ಕೊಟ್ಟು ಹೋಕ್ಕಾರಿ. ಒಂದ್ ರೊಟ್ಟಿಗೆ ಎಷ್ಟು ಪ್ರೈಸ್ ಅಂತ ಕೊಡಾತೀರಿ ಸರ್ ಈಗ ನಿಮ್ಗೆ?
ಈಗ ಸದ್ಯಕ್ ಗೊಂಜಾಳ ರೊಟ್ಟಿ 3.5 ರೂಪಾಯಿ ಕೊಡತ್ತೀವ್ರಿ. ಊರಾಗೆಲ್ಲ ನಮ್ಮಲ್ಲೆಲ್ಲ 4 5 ಅದಾವ್ರಿ. ಸಜ್ಜಿ ರೊಟ್ಟಿ 4 ರೂಪಾಯಿ ಕೊಡತ್ತೀವ್ರಿ, ಜೋಳದನು 4 ರೂಪಾಯಿ ಕೊಡತ್ತೀವ್ರಿ. ಎಲ್ಲಾರ್ಕಿಂತ ಅತಿ ಕಡಿಮೆ ದರದಲ್ಲಿ ಕೊಡತ್ತೀವ್ರಿ. ಮತ್ತ ಅವ್ರ ಯಾರ ಆರ್ಡರ್ ಮಾಡ್ರಂದ್ರ ಆನ್ಲೈನ್ದಾಗ ಅಲ್ಲೂ ಮುಟ್ಟಿಸ್ತೀವ್ರಿ. ಈ ತರ ಎಲ್ಲಾ ಚಲೋ ಐತ್ರಿ. ಮತ್ ಎಲ್ಲಾರು ರೊಟ್ಟಿ 10 ಇಂಚ್ ಇದಾವ್ರಿ, ನಮ್ದೆಲ್ಲ 11 ಇಂಚಿ 12 ಇಂಚಿ ಸೈಜ್ ಇದಾವ್ರಿ ಎಲ್ಲಾರಿ. ಎಲ್ಲಾರ್ಕಿಂತ ದೊಡ್ಡ ಸೈಜ್ದಾಗ ಮಾಡ್ಕೊಡತ್ತೀವಿ. ಮತ್ ನಮ್ ರೊಟ್ಟಿ ಯಾರ್ಯಾರು ತಗೊಂಡಾರ ಯಾರು ಬಿಟ್ಟಿಲ್ರಿ, ಹೊಳ್ಳಿ ಡಬಲ್ ಡಬಲ್ ಆರ್ಡರ್ ಬರತ್ತೀವ್ರಿ ಹಂಗಾರಿ. ಎಲ್ಲಾ ತರದಿಂದ ಚಲೋ ಐತ್ರಿ.
ನಿಮ್ಮ ಕ್ವಾಲಿಫಿಕೇಶನ್ ಏನ್ರಿ ಈಗ?
ನಮ್ ಕ್ವಾಲಿಫಿಕೇಶನ್ BA ಮುಗ್ದೈತ್ರಿ. BA ನಾವ್ ಎಲ್ಲಾ ತರ ಎಲ್ಲಾ ಶುಗರ್ ಫ್ಯಾಕ್ಟ್ರಿ ಎಲ್ಲಾ ಕಡೆ ಕೆಲಸ ಮಾಡಿ 4-5 ಕಡೆ ಕೆಲಸ ಮಾಡಿದ್ರಿ. 25-30 ಸಾವಿರ ರೂಪಾಯಿ ಪೇಮೆಂಟ್ ಕೊಟ್ರು ನಮ್ಗ ಸಾಲಿಲ್ರಿ. ಲಾಸ್ಟ್ ಏನಾರ ಒಂದ್ ಸೈಡ್ ನೋಡ್ ಬಿಸ್ನೆಸ್ ಮಾಡ್ಬೇಕಂತೇಳಿ ಅದನ್ನೆಲ್ಲ ಕೆಲಸ ಬಿಟ್ಟು ಇದನ್ನ ಇದಕ್ ಬಂದಿವ್ರಿ. ಬಂದ ನಂತರ ಇಲ್ಲಿ ಡೈಲಿ ನಮ್ಗ ಬೇಕಂದ್ರ 2-3 ಸಾವಿರ ರೂಪಾಯಿ ಇನ್ಕಮ್ ಉಳಿಯತೈತ್ರಿ. ಮತ್ತ ಕಡ್ಕಿನವ್ರಿಗೂ ಒಂದ್ 4-5 ಜನ ಕೆಲ್ಸಾನು ಕೊಟ್ಟಿವ್ರಿ, ಅದು ತೃಪ್ತಿ ಐತ್ರಿ. ಎಲ್ಲಾ ರೀತಿ ಆರಾಮ್ ಐತ್ರಿ, ತಿರ್ಗಾಡೋದಿಲ್ಲ ಏನಿಲ್ಲ, ಒಟ್ಟ ಮನ್ಯಾಗ ಇದ್ಕೊಂಡ್ರ ಎಲ್ಲಾ ತರ ಕೆಲಸ ಮಾಡ್ಕೊ ಚಲೋ ಐತ್ರಿ.
ಸರ್, ನೀವು ಬಿಸ್ನೆಸ್ ಸ್ಟಾರ್ಟ್ಅಪ್ ಮಾಡಿದ್ಗಳೇ ಹೆಂಗ ಏನೇನು ಮಾರ್ಕೆಟಿಂಗ್ ಸ್ವಲ್ಪ ಸಮಸ್ಯೆ ಏನೇನಾಗೈತಿ, ಏನೇನೋ ಒಂದ್ ಸ್ವಲ್ಪ ಹಂಚ್ಕೊರಿ ನಮ್ ಜೊತೆ.
ಫಸ್ಟ್ ಸ್ಟಾರ್ಟಿಂಗ್ ಮಷೀನ್ ತಂದಿವ್ರಿ, ಸೇಲಿಂಗ್ ನಮ್ದು ಬಾಳ ಪ್ರಾಬ್ಲಮ್ ಆಗಾಕೈತ್ರಿ. ಆ ಕಡೆ ಈ ಕಡೆ ಒಂದ್ ಸ್ವಲ್ಪ ಎಲ್ಲಾ ನಾವು ಸಂಬಂಧಿಕರ ರಿಲೇಷನ್ ಎಲ್ಲಾ ಕಡೆ ಹೋಗಿ ಭೇಟಿಯಾಗಿ ಡಾಬಾದವ್ರ ಮತ್ತ ಒಂದ್ ಸ್ವಲ್ಪ ರೊಟ್ಟಿ ಬಿಸ್ನೆಸ್ ಮಾಡೋರ್ ಎಲ್ಲಾ ಹಿಡ್ಕೊಂಡ್ ನೋಡಿ ಈ ತರದಿಂದ ಪ್ರತಿ ಡೈಲಿ ಡೈಲಿ ನಾವು ತಿರ್ಗಾಡ್ಕೋತ ಮಾಡ್ಕೋತ ಸೇಲಿಂಗ್ ಮಾಡ್ಕೋತ ಒಂದ್ ಲೆಕ್ಕಕ್ಕೆ 5,000 ರಿಂದ 6,000 ಸೇಲಿಂಗ್ ತನಕ ತಂದಿಟ್ಟಿವ್ರಿ.
ಸ್ಟಾರ್ಟಿಂಗ್ ಒಂದ್ ಸ್ವಲ್ಪ ಕಷ್ಟ ಆಯ್ತ್ರಿ ನಿಮ್ಗು.
ಕಷ್ಟ.
ಇವಾಗ ಏನಿಲ್ಲ, ಮನಿಗೆ ಬಂದು ಯಾತಾರಿ.
ಎಲ್ಲಾ ಇಲ್ಲೇ ಜಾಗಕ್ಕ ಬಂದ್ ಒಯ್ತಾರ.
ಹೌದ್ರಿ ಸರ್. ಈಗ ಈ ರೊಟ್ಟಿ ಬಿಸ್ನೆಸ್ ಮಾಡ್ತಾನೆ ಅನ್ನೋ ಒಂದ್ ರೈತರಿಗೆ ನಿಮ್ಮಿಂದ ಒಂದ್ ಮೆಸೇಜ್ ಆಗಿರ್ಬೋದು, ಒಂದ್ ಸಂದೇಶ ಕೊಡ್ಬೇಕಾದ್ರೆ ಏನ್ ಎಷ್ಟ್ ಕೊಡಕ್ ಇಷ್ಟ ಪಡ್ತೀರಿ?
ಕೆಲ್ಸ ಇದನ್ನ ರೊಟ್ಟಿ ಮಾಡೋದು ಎಲ್ಲಾರು ಮಾಡ್ಬೋದ್ರಿ, ಎಲ್ಲಾರ್ಗು ಒಳ್ಳೇದೈತ್ರಿ, ಚಲೋ ಐತ್ರಿ, ಈಸಿ ಐತ್ರಿ. ಯಾರ್ ಬೇಕಾದ್ರು ಮಾಡಿ 4 ಜನ ಕೆಲ್ಸಾನು ಕೊಡ್ಬೋದು, ತಾವು ಬೆಳಿಬೋದು, ಎಲ್ಲಾ ರೀತಿಯಿಂದ ಚಲೋ ಐತ್ರಿ. ಇದೇ ತರ ಮಾಡ್ಕೊತ ಹೋಗ್ಬೋದು, ಚಲೋ.
ಇದನ್ನ ಪಾರ್ಟ್ ಟೈಮ್ ಆಗಿ ಮಾಡ್ಬೋದನ್ರಿ ಈಗ?
ಪಾರ್ಟ್ ಟೈಮ್ ಮಾಡ್ಬೋದು, ಫುಲ್ ಟೈಮ್ ಮಾಡ್ಬೋದು, ಎರಡು ತರಾನು ಮಾಡ್ಬೋದು.
ಸರ್, ಈಗ ರೊಟ್ಟಿ ತಗೊಳ್ಳೋ ಕಸ್ಟಮರ್ ಆಗಿರ್ಬೋದು, ನಿಮ್ಮ ಈ ರೊಟ್ಟಿ ಬಿಸ್ನೆಸ್ ಬಗ್ಗೆ ಐಡಿಯಾ ತಗೊಳ್ಳೋದು, ಮಾಹಿತಿ ತಗೊಳ್ಳೋ ರೈತರ ಬರೋದಾಗಿರ್ಬೋದು, ಅವ್ರಿಗೆ ನಿಮ್ಮ ರೊಟ್ಟಿ ಕೇಂದ್ರ ಎಲ್ಲೈತಿ ಅನ್ನೋದು ಒಂದು ಲೊಕೇಶನ್ ಯಾರಿ ಸರ್?
ಮುಗಳಖೋಡ ಮುತ್ತನ್ ಮಠ ಅಂತ ಐತ್ರಿ, ಬಸ್ ಸ್ಟ್ಯಾಂಡ್ ಬರೋದ್ರಿ. ಬಸ್ ಸ್ಟ್ಯಾಂಡ್ ಇಂದ ಮುಗಳಖೋಡ ಕ್ರಾಸ್ ಹೋಗೋ ರೋಡ್ಲೆ ಬೀರ್ ಸಿದ್ದೇಶ್ವರ ಗುಡಿ ಐತಿರ ರೀ. ಸೇಗುಣಸಿ ತೋಟ ಅಂತ ಐತ್ರಿ. ಅಲ್ಲೇ ಒಂದ್ ನಮ್ದೊಂದ್ ಅಡ್ರೆಸ್ ಬೋರ್ಡ್ ಹಾಕಿವ್ರಿ. ಅದನ್ನ ನೋಡ್ಕೊಂಡ ಇಲ್ಲಿ ಫೋನ್ ಮಾಡಿ ಕೆಳಗಡೆ ಬರ್ಬೋದು, ಇಲ್ಲೇ ಬಾಜುಕ.
ನೋಡ್ರಿ, ಇದು ಯಾವುದೇ ರೀತಿ ಪ್ರಮೋಷನ್ ವಿಡಿಯೋ ಅಲ್ಲ. ಈ ವಿಡಿಯೋ ಉದ್ದೇಶ ಇಷ್ಟ, ಸಾಮಾನ್ಯ ರೈತರು ಸಾಮಾನ್ಯ ರೈತರಾಗಿ ಉಳಿಯದೆ ಒಂದ ಬಿಸ್ನೆಸ್ ಅನ್ನ ಸ್ಟಾರ್ಟ್ಅಪ್ ಮಾಡಿ ರೈತ ಉದ್ಯಮಿಗಳಾಗಿ ಹೊರಹೊಮ್ಮಬೇಕ ಅನ್ನೋದು ಈ ವಿಡಿಯೋ ಉದ್ದೇಶ ಆಗಿರ್ತೈತಿ. ಇಲ್ಲಿ ಈ ಒಂದ ರೈತರು ಏನ್ ಮಾಡ್ಯಾರಪ್ಪ ಅಂದ್ರ, ತಾವು ಸಾಮಾನ್ಯ ರೈತರಾಗಿ ಉಳಿಯದೆ ಈ ಒಂದ ರೊಟ್ಟಿ ಬಿಸ್ನೆಸ್ ಅನ್ನ ಸ್ಟಾರ್ಟ್ಅಪ್ ಮಾಡಿ ಒಂದ್ ರೈತ ಉದ್ಯಮಿಗಳಾಗ್ಯಾರ.